ಸರ್, ಇವತ್ತು ನಾನು ಪತ್ರಿಕೆಯಲ್ಲಿ ನೋಡಿದೆ, ತಮಿಳುನಾಡಿನಲ್ಲಿ ಅಖಿಲೇಶ್ ಅಂತಕ್ಕಂಥ 12 ವರ್ಷದ ಬಾಲಕ ಧಾರ್ಮಿಕ ಕಾರ್ಯಕ್ರಮಕ್ಕೆ ಹೊಂಟಾಗ ಸುಮಾರು 5ರಿಂದ 6 ದುಷ್ಕರ್ಮಿಗಳು ಆತನನ್ನು ಬೆನ್ನಟ್ಟಿ ಅವನ ಮೇಲೆ ಹಲ್ಲೆಯನ್ನು ಮಾಡಿ ಅವನು ಹಾಕಿದಂತಹ ಪವಿತ್ರ ಯಜ್ಞೋಪವೀತ ಜನಿವಾರವನ್ನು ಕಟ್ಟು ಮಾಡಿ ಮತ್ತು ಅದಕ್ಕೆ ಅವಮಾನಗೊಳಿಸಿ ಮತ್ತು ಅವಮಾನಗೊಳಿಸಿದ್ದಲ್ಲದೆ ಇನ್ನೊಮ್ಮೆ ನೀನು ಇಂಥ ಯಜ್ಞೋಪವೀತವನ್ನು ಜನಿವಾರವನ್ನು ಹಾಕಿಕೊಳ್ಳಬಾರದು ಅಂತಕ್ಕಂಥ ಬೆದರಿಕೆಯನ್ನು ಕೊಟ್ಟಿದ್ದು ಸಹ ಇದು ಸನಾತನ ಹಿಂದೂ ಧರ್ಮಕ್ಕೆ ಮತ್ತು ಬ್ರಾಹ್ಮಣ ಸಮಾಜಕ್ಕೆ ಮತ್ತು ಜನಿವಾರವನ್ನು ಧರಿಸ್ತಕ್ಕಂಥ ಎಲ್ಲ ಪವಿತ್ರ ಧಾರಿಗಳಿಗೆ ಮಾಡಿದಂತಹ ಅವಮಾನ. ಇದನ್ನು ನಾನು ಅತ್ಯಂತ ಬಲವಾಗಿ ಇದನ್ನು ನಾನು ಖಂಡಿಸ್ತಾ ಇದ್ದೇನೆ. ಯಾಕೆಂತಂದರೆ ಇವತ್ತಿನ ದಿವಸ ತಿರುಪತಿಯಲ್ಲಿ ಲಡ್ಡುನ ಒಂದು ದೊಡ್ಡದಾದಂಥ ಒಂದು ಹಗರಣ ಆಯಿತು. ಅದೇ ರೀತಿಯಾಗಿ ಹೀಗೆ ಬ್ರಾಹ್ಮಣ ಸಮಾಜದಲ್ಲಿ ಮತ್ತು ಜನಿವಾರ ಹಾಕಿಕೊಳ್ತಕ್ಕಂಥ ನಂಬಿಕೆ ಇರ್ತಕ್ಕಂತಹ ಜನಿವಾರಧಾರಿಗಳ ಮೇಲೆ ಕೂಡ ಹಲ್ಲೆ ಆಯಿತು. ಇದು ಕೂಡ ಸನಾತನ ಧರ್ಮವನ್ನು ಹತ್ತಿಕ್ಕುವಂತಹ ಮತ್ತು ಸನಾತನ ಧರ್ಮಕ್ಕೆ ಮಾಡತಕ್ಕಂಥ ಒಂದು ಅಪಚಾರ. ಇದನ್ನು ನಾನು ಬಲವಾಗಿ ಖಂಡಿಸುವುದರೊಂದಿಗೆ ಇವತ್ತಿನ ದಿವಸ ತಮಿಳುನಾಡಿನಲ್ಲಿ ಇರ್ತಕ್ಕಂತಹ ಸ್ಟ್ಯಾಲಿನ್ ನೇತೃತ್ವದ DMK ಸರ್ಕಾರ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಮತ್ತು ಸನಾತನ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡುವುದರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಆದ್ದರಿಂದ ಗೌರವಾನ್ವಿತ ಕೇಂದ್ರ ಸರ್ಕಾರ ಮತ್ತು ಗೌರವಾನ್ವಿತ ರಾಷ್ಟ್ರಪತಿಗಳು ತಮಿಳುನಾಡಿನಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಜಾರಿಗೆ ತರಬೇಕು. ಮತ್ತು ನಾನು ಈಗಿಂದೀಗಲೇ ತಮಿಳುನಾಡು ಸರ್ಕಾರ ಈ ಘಟನೆಯನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಇದನ್ನು ದುಷ್ಕರ್ಮಿಗಳಿಗೆ ಬಂಧಿಸಿ ಸೂಕ್ತವಾದಂಥ ಶಿಕ್ಷೆಯನ್ನು ಕೊಡಬೇಕು. ಒಂದು ವೇಳೆ ಸೂಕ್ತವಾದಂಥ ಶಿಕ್ಷೆಯನ್ನು ಕೊಡದೇ ಇದ್ದರೆ ಇರ್ತಕ್ಕಂಥ ಸನಾತನ ಹಿಂದೂ ಧರ್ಮದ ಎಲ್ಲ ಪ್ರವತ್ಕಾರರು ಕೂಡ ನಾವು ಬೀದಿಗಿಳಿತಾ ಇದ್ದೇವೆ, ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮುಂದಿನ ಹೋರಾಟಗಳ ರೂಪರೇಷೆಗಳ ಬಗ್ಗೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರ ಜೊತೆಗೆ ನಾನು ಚರ್ಚೆಯನ್ನು ಮಾಡಿ ಶೀಘ್ರದಲ್ಲಿಯೇ ರಾಜ್ಯದಲ್ಲಿ ಒಂದು ಬೃಹತ್ ಪ್ರಮಾಣದ ಒಂದು ಪ್ರತಿಭಟನೆಯನ್ನು, ಹೋರಾಟವನ್ನು ಮಾಡಲಿಕ್ಕೆ ನಾವು ತಯಾರಿಯನ್ನು ಮಾಡ್ತಾ ಇದ್ದೇವೆ. ಈ ಘಟನೆಯನ್ನು ನಾನು ಬಲವಾಗಿ ಇದನ್ನು ಖಂಡಿಸ್ತಾ ಇದ್ದೇನೆ.
ಮೇಲಿನ ಮೇಲೆ ಇಂಥ ಘಟನೆಗಳು ನಡೀತಾ ಇದೆ ಸರ್, ಏನಂತೀರಿ?
ಸರ್, ಇದಕ್ಕೆ ಮುಖ್ಯವಾದಂಥ ಕಾರಣ ಏನು ಅಂತಂದರೆ ಸನಾತನ ಹಿಂದೂ ಧರ್ಮವನ್ನು ವಿರೋಧಿಸುವಂತಹ ಮನಸ್ಥಿತಿಯವರು ಮಾಡ್ತಕ್ಕಂಥ ಷಡ್ಯಂತ್ರ ಇದು. ಅದಕ್ಕಾಗಿ ನಾನು ಈ ಮೂಲಕ ಒಂದು ಸ್ಪಷ್ಟವಾದಂಥ ಕರೆಯನ್ನು ನಾನು ನಮ್ಮ ಸನಾತನ ಹಿಂದೂ ಧರ್ಮದವರಿಗೆ ನಾನು ಕೊಡೋದೇನೆಂದರೆ, ನಾವು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸನಾತನ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡುವುದರಲ್ಲಿ ನಾವು ಮುಖ್ಯವಾದಂಥ ಪಾತ್ರವನ್ನು ವಹಿಸ್ಕೊಳ್ಳೋಣ ಅಂತಂದು ನಾನು ಎಲ್ಲ ಸನಾತನ ಹಿಂದೂ ಧರ್ಮೀಯರಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಏನಾದರೂ ಕಾನೂನು ಜಾರಿ ಅನ್ಕೊಳ್ಳಿ ಸರ್?
ಅಥವಾ ಕಠಿಣ ಕಾನೂನು?
ಸರ್, ಇದಕ್ಕೆ ಮುಖ್ಯವಾಗಿ ಕಠಿಣ ಕಾನೂನು ಕ್ರಮಗಳನ್ನು ಜಾರಿಗೊಳಿಸಲಿಕ್ಕೇ ಬೇಕು. ಈ ಹಿಂದೂ ವಿರೋಧಿ ಮನಸ್ಥಿತಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಉಗ್ರವಾದಂಥ ಶಿಕ್ಷೆ ಆಗಬೇಕು ಅಂತಂತಕ್ಕದ್ದು ಕೂಡ ನನ್ನ ಬಲವಾದಂಥ ಒಂದು ಆಗ್ರಹ.